ಹರೇ ಕೃಷ್ಣ ರೈತ ಬಂದವರೆ, ಈ ಜೋಳಕ್ಕೆ ನೋಡಿ ಈಗ ದೊಡ್ಡ ಸ್ಪ್ರಿಂಕ್ಲರ್ ಹಾಕಿದ್ದೀವಿ, ಸೂಪರ್ ಇದೆ ಇದು. ಈ ಸ್ಪ್ರಿಂಕ್ಲರ್ ಹಾಕಿದ್ರೆ ಬರೀ ಒನ್ ಅವರ್ ಬಿಟ್ಟರೆ ಸಾಕು, ಸಖತ ನೆನೆಯುತ್ತೆ. ಇದು ಸ್ಪ್ರಿಂಕ್ಲರಲ್ಲೇ ಬೆಳೆದಿರೋಂಥದ್ದು ಜೋಳ. ನೋಡಿ ಏನು ಸಖತ್ತ ಬಂದಿದೆ. ವಾರಕ್ಕೊಂದೇ ಆದ ನೀರು ಬಿಡೋದು ಕರೆಕ್ಟಾಗಿ. ಮಂಗಳವಾರ, ಮುಂದಿನ ಮಂಗಳವಾರಲೇ ತಿರ್ಗಾ ನೀರು ಬಿಡಬೇಕು. ಇದಕ್ಕೆ ಟೂ ಅವರ್ಸ್ ಹಾಕ್ತೀವಿ ಅಷ್ಟೇ, ಎರಡು ಅವರ್ ಒಂದು ನೋಡಿ ನೀರು. ಎಷ್ಟು I fit ದೂರ ಬರುತ್ತೆ ಅಂದರೆ ಒಂದು ಐವತ್ತು ಐವತ್ತೈದು ಫೀಟು ಬರುತ್ತೆ ದೂರ. ಬರೀ ಎರಡು ಅವರ್ ಹಾಕಿದ್ರೆ ಚೆನ್ನಾಗಿ ನೆನೆಯುತ್ತೆ. ಈ ಥರ ಇಲ್ಲಿ ಜೋಳ ಇದಕ್ಕೆ ಹಾಕಿದ್ದೀನಿ, ಯಾವ ಥರ ಜೋಡಿಸೋದು ಅಂತ ನಾಳೆ ತೋರಿಸ್ತೀನಿ ನಿಮಗೆ. ಹರೇ ಕೃಷ್ಣ. ಈಗ ಈ ಸ್ಪ್ರಿಂಕ್ಲರು ಯಾವ ಥರ ಇದೆ ಅಂದರೆ, ಇದು ಎರಡು ಇಂಚು, ನಮ್ಮದು ಬೋರ್ ಎರಡು ಇಂಚು, ನೀರು ಚೆನ್ನಾಗಿದೆ. ಇದಕ್ಕೆ ಎರಡು ಇಂಚ್ ಪೈಪ್ ಬಿಟ್ಟಿದ್ದೀವಿ ಬೋರ್ಗೂ ಕೂಡ, ಮತ್ತು ಇಲ್ಲೂ ಕೂಡ ಇರೋದು ಎರಡು ಇಂಚು. ಅಲ್ಲಿ ಗನ್ ಬಂದು ನಮಗೆ ಒಂದೂವರೆ ಇಂಚಿನ ತೊಗೊಂಡಿದ್ದೀವಿ ಪೈಪು. ಆ ಏನು ಕಬ್ಬಿಣದ ಪೈಪ್ ಇದೆಯಲ್ಲ ಅಲ್ಲಿಂದ ಒಂದೂವರೆ ಇಂಚ್ ತೊಗೊಂಡೋಗಿ ಮೇಲೆ ಒಂದೂವರೆ ಇಂಚಿಗೆ ಕೊಡಿ ಅಂದರೆ ಅವ್ರು ಕೊಡ್ತಾರೆ. ಒಂದೂವರೆ ಇಂಚಿಂದದು ಒಂದು ರೈನ್ ಗನ್. ಈಗ ಅಷ್ಟು ದೂರ ಇಲ್ಲಿ ಬರಬೇಕಲ್ವ ನೀರು, ಅದಕ್ಕೆ ಒಂದೂವರೆ ಇಂಚು ಅಂತ ಕೇಳಿದ್ರೆ ಸಣ್ಣ ಪೈಪ್ ಒಳಗಡೆ ಸಣ್ಣ ಇರುತ್ತೆ. ಇದು ಒಂದೂವರೆ ಇಂಚಿಗೆ ತೊಗೊಂಡ್ರಂಥದ್ದು, ಒಂದೂವರೆ ಇಂಚ್ ಅದು. ನೀವು ಒಂದು ರೈನ್ ಗನ್ ತೊಗೋಬೇಕು ಅಂದ್ರೆ ನಿಮ್ಮ ನೀರು ನೋಡ್ಕೊಂಡು ತೊಗೊಳ್ಳಿ. ನೀರು ಸಣ್ಣ ಇತ್ತು ಅಂದರೆ ಒಂದು ಕಾಲ್ದು ಬರುತ್ತೆ, ಒಂದು ಬರುತ್ತೆ. ಮತ್ತು ಏನೇನು ಒಂದು ಅಲ್ಲಿಂದ ಬೋರಿಂದ ಪೈಪ್ ಬರುತ್ತಲ್ಲ, ಆ ಪೈಪು ಎಲ್ಲೂ ಡ್ಯಾಮೇಜಸ್ ಇರಬಾರ್ದು. ಡ್ಯಾಮೇಜ್ ಇದ್ದರೆ ಕಿತ್ಕೊಂಡ್ಬಿಡ್ತದೆ. ಏನಕ್ಕೆ ಅಂದರೆ ಅಷ್ಟುದ್ದ ಫೋರ್ಸ್ ಬರಬೇಕಲ್ಲ, ಅದಕ್ಕೆ ಡೈರೆಕ್ಟ್ ಅಲ್ಲಿಂದಲೇ ಕಲೆಕ್ಷನ್ ತೊಗೊಂಡು ಕೊಡ್ಬೋದು. ಇಲ್ಲಾಂದರೆ ಪೈಪ್ ಚೆನ್ನಾಗಿದೆ ಅಂದರೆ ನಿಮಗೆ ಈ ರೈನ್ ಗನ್ ಯೂಸ್ ಆಗುತ್ತೆ, ಇಲ್ಲ ಅಂದರೆ ಕಷ್ಟ ಇರುತ್ತೆ. ನೀವು ನಾನು ಹೇಳಿದೆ ಅಂತ ಓಡೋ ಹೋಗಿ ತೊಗೊಂಬಂದ್ಬಿಟ್ರ. ಮತ್ತು ಪೈಪ್ ಲೈನ್ ಕರೆಕ್ಟ್ ಇದ್ದರೆ ಮಾತ್ರ ಇದು ಯೂಸ್ ಆಗುತ್ತೆ, ಓಕೆನಾ. ಮತ್ತು ಅದೇ ರೀತಿ ಅದ್ರ ಮುಂದುಗಡೆ ಎರಡು ನಟ್ ಕೊಟ್ಟಿದ್ದಾರೆ, ಎರಡು ಹೋಲ್ ಇರೋವಂಥದ್ದು ತೊಗೊಂಬನ್ನಿ. ಆ ಒಂದು ರೈನ್ ಗನ್ನು ಒಂದು ಹೋಲ್ ಇರೋದು ತರಬೇಡಿ, ಎರಡು ಹೋಲ್ ಇರುತ್ತೆ. ಒಂದು ಕೆಳಗಡೆ ಆ ಮುಂದ್ಗಡೆ ಒಂದು ನಟ್ಟಿರುತ್ತೆ, ಆ ನಟ್ಟನ್ನ ಟೈಟ್ ಹಾಕಿದ್ರೆ ನೀರು ಡಿವೈಡ್ ಆಗಿ ನೋಡಿ ಅಲ್ಲಿ ಕಾಣ್ತಾ ಇರ್ಬೋದು ನಿಮಗೆ ಮಳೆ ಥರ ಬೀಳ್ತಾ ಇದೆ ಅದು. ಮತ್ತು ದೊಡ್ಡದ್ರ ಮುಂದೆನೂ ಒಂದು ನಟ್ಟಿರುತ್ತೆ, ಆ ನಟ್ಟನ್ನ ಟೈಟ್ ಹಾಕಿದ್ರೆ ನೀರು ಇಲ್ಲ, ನಟ್ ತೆಗೆದ್ರೆ ಇನ್ನೂ ದೂರ ಹೋಗ್ಬಿಡುತ್ತೆ. ಆದರೆ ಆ ನಟ್ಟ ಕೊಟ್ಟರೆ ಏಕ ಮಧ್ಯದಲ್ಲಿ ನೋಡಿ ಎಲ್ಲ ತೆಳ್ಳಗೆ ಝೂಮ್ ಥರ ಈ ಮಳೆ ಬೀಳ್ ಮಳೆ ಬೀಳೋ ಥರ ಬೀಳ್ತಾ ಇದೆಯಲ್ಲ, ಆ ಥರ ಆಗಬೇಕು ಅಂದರೆ ನಮಗೆ ನಟ್ಟನ್ನ ಕೊಡಬೇಕು. ಆ ನಟ್ಟನ್ನ ಮೇಲೆ ಎತ್ತಿದ್ರೆ ಆ ನಟ್ಟು ನೀರಿಗೆ ತಡೆಯುತ್ತೆ, ಅವಾಗ ನೀರೆಲ್ಲ ಕಡೆ ನೆನೆಯುತ್ತೆ. ಓಕೆ, ಹರೇ ಕೃಷ್ಣ. ಹರೇ ಕೃಷ್ಣ. ಇವತ್ತು ಸ್ಪ್ರಿಂಕ್ಲರ್ ಯಾವ ಥರ ನಾವು ಕಲೆಕ್ಷನ್ ತೊಗೊಂಡಿದ್ದೀವಿ ಅಂತ ನೋಡ್ತೀನಿ. ಈಗ ನಾವು ಪಿ ಸಿ ಪೈಪ್ ಬಂದಿದೆ, ಪಿ ಸಿ ಪೈಪ್ ಮೇಲೆ ಈ ಥರ ಎಲ್ಬೋ ಹಾಕಿ ಒಂದು ಕೆಳಗಡೆ ಅದು ಕೊಟ್ಟಿರ್ತಾರೆ, ಅದನ್ನು ತೊಗೊಂಡು ಹೋಗಿ ಈ ಥರ ಕಲೆಕ್ಷನ್ ಹಾಕ್ಕೊಂಡು ತೊಗೊಂಬಂದಿದ್ದೀವಲ್ಲ ಸಿ ಈ ಥರ ಇದು ಈ ಥರ ಪೈಪ್ ಇಲ್ಲಿಂದ ಬಂದು ನೋಡಬಹುದು ಯಾವ ಥರ ಹೊಡಿತಾ ಇದೆ ಸ್ಪ್ರಿಂಕ್ಲರ್ ಅಂತ ಹೇಳಿ. ನಿಮ್ಗೊಂದು ಅರ್ ಐವತ್ತೈದು ಅರವತ್ತು ಎಪ್ಪತ್ತು ಫೀಟ್ ತನಕ ಹೊಡೆಯುತ್ತೆ. ಇದು ಕೆಳಗಿದೆ ಜಳ ನೋಡಿ, ಗೊತ್ತಾಗುತ್ತೆ ನೋಡಿ. ಇದು ಸ್ಟ್ಯಾಂಡ್, ಈ ಥರ ಸ್ಟ್ಯಾಂಡು ಕೆಳಗಡೆ ಈ ಥರ ಬರುತ್ತೆ. ಆ ಅಲ್ಯೂಮಿನಿಯಮ್ಮು ಮತ್ತು ಈ ಒಂದು ಪೈಪು ಮತ್ತು ಈ ಒಂದು ಏನು ಹೊಡಿತಾ ಇದೆ ಗನ್ನು, ಈ ಗನ್ನು ಸೇರಿಸಿ ಏಳು ಸಾವಿರ ರೂಪಾಯಿ. ನಾನು ತುಮಕೂರಲ್ಲಿ ತೊಗೊಂಬಂದಿದ್ದೆ, ಏಳು ಸಾವಿರ ರೂಪಾಯಿ ತೊಗೊಂಡಿದ್ದಾರೆ. ನೀವು ನೋಡ್ಬೋದು ಎಷ್ಟು ಥರ ಹೊಡೆಯುತ್ತೆ ಅಂತ. ಅರವತ್ತು ಐವತ್ತೈದು ಫೀಟ್ ಅಂತ ಹೊಡೆಯುತ್ತೆ. ಅಂದರೆ ಎರಡು ಲೆಂತ್ ಪೈಪು, ತಿರ್ಗಾ ಇನ್ನೊಂದು ಅರವ ಹದಿನೈದು ಅಡಿ. ಹ್ಞೂ ಅದಕ್ಕೆ ಅರವತ್ತು ಏಳು ಸಾವಿರ ತೊಗೊಂಡಿರೋ ನನಗೆ. ನೋಡ್ಬೋದು ನಾವು ಇದು ಅಲ್ಲೊಂದು ಗನ್ನು ಹಾಕ್ತೀನಿ. ಇದು ಟೋಟಲಿ ಅರವತ್ತು ಕೆ ಜಿ ಜೋಳ ಚೆಲ್ಲಿದ್ದೀವಿ. ನಿಮಗೆ ಎಷ್ಟು ಬರ್ಬೋದು? ಒಂದು ಹನ್ನೊಂದು ಕುಂಟೆ ಬರ್ಬೋದು. ಎರಡು ಕಂತು ಅಲ್ಲೊಂದು ತಗೋ ಹಾಕ್ತೀವಿ ಮತ್ತು ಇಲ್ಲೊಂದು ಗನ್, ಎರಡು ಗನ್ ಚೇಂಜ್ ಮಾಡಿಬಿಟ್ರೆ ಸಾಕು. ಒಂದು ಟೂ ಅವರ್ಸಲ್ಲಿ ಚೆನ್ನಾಗಿ ನೆಂದೋಗ್ಬಿಡುತ್ತೆ. ವಾರಕ್ಕೆ ಒಂದೇ ಅದ ನಾವು ನೀರು ಬಿಡೋದು. ಯಾವ ಥರ ಇದೆ ಅಂತ ಹಾಕ್ಬಿಟ್ಟು ನೋಡಿ, ನಾವು ಜೋಳ ಬೆಳೆಯೋದಕ್ಕೆ ರೈನ್ ಮಳೆ ಬೀಳ್ತಾ ಇದೆ, ಮಳೆ ಬೀಳ್ತಾ ಇದೆ ನೋಡಿ. ಸಣ್ಣಗೆ ಇಲ್ಲೆಲ್ಲ ಕಡೆನೂ ಬೀಳ್ತಾ ಇರುತ್ತೆ ನೋಡಿ. ಇಷ್ಟಿದೆ. ಇದು ಪಕ್ಕದಲ್ಲಿ ಬೆಳೆದಿರೋದು, ಇದು ಫಸ್ಟು ಬೆಳೆದಿದ್ವಿ. ಈಗ ಇನ್ನೊಂದು ಟೈಮ್ ಇದು ಚೆಲ್ಲಿದ್ವಿ ನೋಡಿ. ಎಷ್ಟಿದೆ ಇದೆ ಜೋಳ. ಹ್ಞೂ ಎಲ್ಲ ಈಗ ಹುಸಿ ಹೊಡಿತಾ ಇದೆ. ಹೊಟ್ಲು ಜೋಳ ಚೆಲ್ಲಿದ್ದೀವಿ ದನಗಳಿಗೆ. ಈ ಸಣ್ಣ ಸ್ಪ್ರಿಂಕ್ಲರ್ ಇದೆಯಲ್ಲ, ಎಕ್ಸ್ಪೀರಿಯನ್ಸ್. ನಾನು ಸಣ್ಣ ಸ್ಪ್ರಿಂಕ್ಲರು ಹತ್ತು ಕಡೆ ಮಕ್ಕ ಹಾಕಿದ್ದೀನಿ ಇದಕ್ಕೆ, ಆದರೆ ಅದಿಷ್ಟೊಂದು ಚೆನ್ನಾಗಿ ನೆನೆಯಲ್ಲ. ಮತ್ತು ಒನ್ ಅವರ್ ಎರಡು ಅವರಲ್ಲಿ ಫುಲ್ ಕ್ಲೀನಾಗಿ ಆಯ್ಕೊಳಲ್ಲ. ಅದು ಆರು ಅವರ್ ಬಿಟ್ಟರೂ ಇಷ್ಟು ಚೆನ್ನಾಗಿ ನೆನೆಯಲ್ಲ. ಯಾವುದೇ ಇದು ಚೆನ್ನಾಗಿ ಗುಡ್ ಹೇಳಬೇಕು ಅಂದರೆ ಇದನ್ನು ಮಾರ್ಕ್ಸ್ ಬಂದು ನೂರಕ್ಕೆ ನೂರು ಕೊಡ್ಬೋದು. ಅದು ಓನ್ಲಿ ಒಂದು ಮಾತ್ರ ಸಿಗುತ್ತೆ ಅಷ್ಟೇ. ನೋಡಿ ಇಷ್ಟು ಇಷ್ಟು ದೂರ ಬರುತ್ತೆ ಅಷ್ಟೇ. ನೋಡಿದ್ರಾ? ಎಸ್, ಈ ಒಂದು ವಿಡಿಯೋ ನಿಮಗೂ ಕೂಡ ಯೂಸ್ ಆಯಿತು ಅಂದರೆ ಲೈಕ್ ಕೊಡಿ, ಮತ್ತು ನಿಮ್ಮ ಫ್ರೆಂಡ್ಸು ರಿಲೇಷನ್ಸ್ಗೂ ಕೂಡ ಬೇಕು ಅಂದರೆ ಶೇರ್ ಮಾಡಿ. ಹರೇ ಕೃಷ್ಣ, ಶುಭ ದಿನ, ಶುಭವಾಗಲಿ. ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಹರೇ ಕೃಷ್ಣ.